ಸ್ನೇಹಿತರೆ, ಇವತ್ತು ನಮ್ಮ ತೃತೀಯ B.com ಮುಗಿಸಿದ್ದೀವಿ. College ಲೈಫು ಹೇಗಿದೆ ಅಂತ ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಕೇಳೋಣ ಬನ್ನಿ. ಮೊದಲಿಗೆ ನಮ್ಮ ಹರೀಶ್ ಅವರಿಂದನೇ ಸ್ಟಾರ್ಟ್ ಮಾಡೋಣ. ಹರೀಶ್ ಅವರೇ, ನಿಮ್ಮ ವಿದ್ಯಾರ್ಥಿ ಜೀವನ ಮತ್ತೆ College ಲೈಫ್ ಹೇಗಿತ್ತು?
ನಮ್ಮ College
ಅಳ್ಬೇಡ ಅಳ್ಬೇಡ ಅಳ್ಬೇಡ, ಇಲ್ಲ ಕಣ.
ಏನ್ ಹೇಳದ್ರಿ, ನಮ್ಮ college life high school middle school ಹಂಗೆ ಇಲ್ಲ ಇದು College life is good experience. ಇಂಥ ಒಳ್ಳೆ ಕಾಲೇಜ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ವಿ.
ಈ ರೀತಿ ಸುಮ್ಮನೆ ಏನೇನೋ ಅಪಪ್ರಚಾರಗಳು ಮಾಡ್ಕೊಂಡು ಆರೋಪಗಳು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ.
ಅದು ಗೌರ್ಮೆಂಟ್ College ಆಗಿರೋದಕ್ಕಿಂತ ಭಾರಿ ಪುಣ್ಯ ಮಾಡಿದ್ವಿ. ಆದ್ರೂ ನೀನು ನಾನು ಎಂದು ಬಿಟ್ಟೋಗಲ್ಲ, ಯಾವಾಗಲೂ ಆನ್ಲೈನ್ ಕಾಂಟ್ಯಾಕ್ಟ್ನಲ್ಲಿ ಇರ್ತೀವಿ. ಎಂದಿದ್ರು ಫೋನಲ್ಲಿ ಆಟಲ್ಲಿ ಇರ್ತೀನಿ. ನೀನು ಮನಸ್ತಾಪ ಆಗ್ತಿದೆ, ಮತ್ತೆ ಮುಂದೆ ನಮ್ಮ ಫ್ಯೂಚರ್ ಏನಾಗುತ್ತೋ.
ಸಾಕು ಸಾಕು ಹರೀಶ್ ಅವರೇ, ವಿಡಿಯೋ ತುಂಬಾ ಲೆಂತಿ ಮಾಡಬೇಕಾಗಿದೆ.
ಓಕೆ ಮಾಡಿ.
ಹರೀಶ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ನೆಕ್ಸ್ಟ್ ದರ್ಶನ್ ರವರೇ, ಈ ನಿಮ್ಮ ವಿದ್ಯಾರ್ಥಿ
ಬಾಪ ಬಾ, ಮಾಟ್ಗಾರ ಬಾ.
ಜೀವನ ಮತ್ತೆ ಯಾವ ರೀತಿ ಇತ್ತು ಈ College ಲೈಫ್ ಸ್ವಲ್ಪ ವಿವರಿಸ್ತೀರಾ?
ನರಕದಂತಹ ನರಕಕ್ಕಿಂತ ಇನ್ನೇನಾದ್ರೂ ಅಕಸ್ಮಾತ್ ಏನಾದ್ರು ಬಂದ್ರೆ ಇವನು ಯಾರು ಆ ಯಮ ಏನಾರು ಬಂದು ನೋಡ್ಬಿಟ್ರೆ ನನ್ನ ಮಗ ನನಗಿಂತ ಚೆನ್ನಾಗಿ ಮಾಡ್ಬಿಟ್ಟವನಲ್ಲ ಇದನ್ನ ಅನ್ಕೊಂಡು ವಾಪಸ್ ಹೊಟ್ಟೋಗ್ಬಿಡ್ತಾನೆ. ಜೈಲು.
ಈ College ಲೈಫ್ ಹೇಗಿತ್ತಪ್ಪ ಅಂದರೆ ತುಂಬ ಎಂಜಾಯ್ಮೆಂಟ್ ಮಾಡಿದ್ದೀನಿ ಕಾಲೇಜಿಗೆ ಬಂದಾಗಲಿಂದ. ಬೇರೆ BP College ನಾನು ಸ್ಟಾರ್ಟಿಂಗ್ ಅಡ್ಮಿಷನ್ ಆಗ್ಬೇಕಾದ್ರೆ ಸಂಪರ್ಕ ಕರೆದೆ, ಬರ BP College ಹೋಗೋಣ ಅಂತ, ಅವ್ನು ಬರಲಿಲ್ಲ. ಅವ್ನು ಸೇರಿದ್ಮೇಲೆ ನಾನು ಇಲ್ಲೇ ಸೇರಿದೆ. ನಾನೆಲ್ಲರ BP College ಸೇರಿದ್ದೆ, ಅದರಿಂದ ಇಷ್ಟು ಎಂಜಾಯ್ಮೆಂಟ್
ಅಣ್ಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ ಮಕ್ಳು. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಷ್ಟ ಮಾಡ್ಬೇಕು.
ಸಿಕ್ಕಿದೆ ಇಲ್ಲ ಗೊತ್ತಿಲ್ಲ, ಆದರೆ ಇಲ್ಲಿ ತುಂಬ ಎಂಜಾಯ್ಮೆಂಟ್ ಸಿಕ್ಕಿದೆ ನಮಗೆ. ವಿದ್ಯಾರ್ಥಿ ಜೀವನದಲ್ಲಿ ಏನು ಅನುಭವಿಸೋಕಾಯ್ತು ಎಲ್ಲರೂ ಅನುಭವಿಸಿದ್ದೀನಿ ಅಂತ ಹೇಳ್ತಾ ನಾನು
ದರ್ಶನ್ ಅವರಿಗೆ ಧನ್ಯವಾದಗಳು. ಇವಾಗ ನಮ್ಮ ರಂಗಸ್ವಾಮಿ ಅವರು ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ತಿಳಿಸಬೇಕೆಂದು ಕೇಳ್ಕೊಳ್ತಿದ್ದೀನಿ.
ಇದೊಂದು ಜೀವನ ಏನು, ಜೀವನ ಏನು?
ಇದು ಲೈಫ್.
ನಿಮ್ಗೊಂದ್ ಕತೆ ಹೇಳ.
ಹೇಳಿ.
ಒಂದೂರಲ್ಲಿ ಒಂದ್ ನಾಯಿ ಇತ್ತಂತೆ. ಒಂದರ ಬಾಯಿಗೆ ಹುಚ್ಚ.
ಯಾವ್ದು ಬಿಟ್ಟಿದ್ ಕುಡಿದ್ಬಿಟ್ಟು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
College ಜೀವನ ಹೇಗಿತ್ತು?
College ಜೀವನ ತುಂಬಾ ನರಕ ಅನುಭವಿಸಿವಿ.
ಏನ್ ಎಜುಕೇಶನ್ ಇವರು ಎಜುಕೇಶನ್ ಎಷ್ಟು ಮಾಡಿರೋದು?
ನಾವು 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ?
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ, ಮಟನ್ನು, ಚಿಕನ್ನು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು.
ಅದರಲ್ಲಿ ಇದನ್ನ ನಾನು ಹೇಳ್ತಿದ್ದಂಗೆ.
ನಮ್ಮ ಮುಂದಿನ ವಿದ್ಯಾರ್ಥಿಯಾದ ಅರುಣ್ ರವರು, College ಲೈಫ್ ಹೇಗಿತ್ತು ಅರುಣ್? College ಲೈಫ್ ಹೇಗಿತ್ತು? College ಲೈಫ್ ಹೇಗಿತ್ತು?
ಯಾಕೆ ಹಂಗ್ ನಾಯಿ ಕಡ್ದೈತೆ ನಿಂಗೆ?
ಇಲ್ಲಿ ಅಭಿಮಾನ ಮನಸ್ಸಲ್ಲಿ ಇರ್ಲಿ. ಇವಾಗ ಹೇಳಿ, College ಜೀವನ ಯಾವ ಥರ ಇತ್ತು, ಏನ್ ಮಾಡ್ತೀವಿ? ಎಲ್ಲಾನು ಚೆನ್ನಾಗಿತ್ತು. ಹೊಟ್ಟೆಗೆ ತುಂಬಾ
3 ಗಂಟೆ ಆಯ್ತು.
ನಮ್ಮ ಮುಂದಿನ ವಿದ್ಯಾರ್ಥಿ ಆದಂತ, ಮುಂದಿನ ಸ್ನೇಹಿತ ಆದಂತ ತನುಷ್ ಅವರಿಗೆ ಕೇಳೋಣ. ನಿಮ್ಮ ಕಾಲೇಜು ಜೀವನ ಹೇಗಿತ್ತು ತನುಷ್?
ನೂರಾರು ಹಕ್ಕಿಗಳು.
ನಿಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ.
ಆಕಾಶ್ ಅವರೇ, ನಮ್ಮ ಕಾಲೇಜು ಜೀವನ ಮುಗೀತು, ನಿಮ್ಗೆ ಹೇಗೆ ಅನ್ನಿಸ್ತು ಈ ಲೈಫ್?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ನಮ್ಮ ಗಗನ ಅವರು ಕಾಲೇಜು ಜೀವನ ಹೇಗಿತ್ತು ಅಂತ ವ್ಯಕ್ತಪಡಿಸ್ತಾರೆ, ಹೇಳಿ ಮೇಡಮ್.
ನಿಮ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದ್ಯಾ?
ಇಲ್ಲ ಕಣಕ್ಕ.
ಇಲ್ವಂತೆ. ಓ ನೋ, it's okay. ಹೊಸ ಆಕ್ಟಿವ್ ಕೋಲ್ಗೇಟ್ ನಲ್ಲಿ ಉಪ್ಪಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ಹಂಗೆ ಹೇಳತ್ತೀನಿ ನಾ ಬಂದ್ಬಿಟ್ಟು ಒಂದು ಏಳೆಂಟು ಏಟ್ ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು.
ಅವರು ಒಂದೇ ವರ್ಡಲ್ಲಿ ಹೇಳ್ಬಿಟ್ರು ಚೆನ್ನಾಗಿತ್ತು ಅಂತ. ಹೇಳಿ ಶ್ರೀನಿವಾಸ್, ಕಾಲೇಜ್ ಲೈಫ್ ಹೇಗಿತ್ತು?
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರು ಅನ್ಯಾಯ ಮಾಡಿಲ್ಲ ಅಣ್ಣ.
ಬಹಳ ಚೆನ್ನಾಗಿತ್ತು. ಏನ್ ಮಾಡುತ್ತೆ, ಮಂಜು ಜೊತೆ ಕಾಮಿಡಿ ಮಾಡಿ ಮಾಡಿ ನಾವು ಕಾಮಿಡಿ ಮ್ಯಾನ್ ಆಗ್ಬಿಟ್ಟಿವಿ.
ನಿಮಗೆ ಕಾಲೇಜ್ ಬಿಟ್ಟು ಹೋಗಿ ಏನಾದ್ರು ದುಃಖ ದುಗುಡ?
ಏ ದೇವರನ್ನ ಏನು ಆಗ್ತಿಲ್ಲ.
ಇಷ್ಟೇ ಇಷ್ಟೇ ಇಷ್ಟಪಡ್ತೀನಿ. ನೆಕ್ಸ್ಟ್ ನಮ್ಮ ಸಂಗೀತರವರು ವ್ಯಕ್ತಪಡಿಸಬೇಕು. ಕಾಲೇಜ್ ಲೈಫ್ ಹೇಗಿತ್ತು ನಿಮ್ಮ ಕಾಲೇಜ್
ದುಡಿಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದ ಇಂಥದ್ದೇ ಕೆಲಸ ಮಾಡ್ಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರ.
ಬಿಟ್ಟು ಹೋಗಿ ಏನಾದ್ರು ಬೇಜಾರಾಗ್ತಿತ್ತಾ? ಓ, ಇವ್ರು ಅಳ್ಕಂದೆ ಉತ್ತರ ಕೊಡ್ತಿದ್ದಾರೆ. ಹಾ, ಸಿಕ್ತು. ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಇವ್ರು ನಮ್ಗಿಂತ ಸೀನಿಯರ್ ಅಂತ ನಿನ್ನೆ ಗೊತ್ತಾಯ್ತು. ಹಾ, ಗೊತ್ತಾಯ್ತಕ್ಕ. ಏನಿಲ್ಲ, ಕಾಲೇಜ್ ಮುಗಿಸಿದ್ದು. ಏನೋ ಕಲೆ ಆಗ್ತದಾರಂತೆ ಫ್ರೆಂಡ್ಸ್. ನೆಕ್ಸ್ಟ್ ಅಕ್ಕ, ನೀವು ಅಳ್ಬೇಡಕ್ಕ, ಅಳ್ಬೇಡ, ನೀ ಯಾಕೆ ಅಳ್ತೀನಿ? ಹಾ, ಏನಾದ್ರೂ ಹೇಳ್ರಿ. ಕಾಲೇಜ್ ಮುಗಿಸಿದ್ದು ನಿಮಗೆ ಹೇಗೆ ಅನಿಸ್ತು? ಇವರು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಫ್ರೆಂಡ್. ಅಕ್ಕ ನೀವು ಸೇಮ್ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಎರಡು ಹೇಳಿ. ಇದು College ಲೈಫಲ್ಲಿ
ಆಮೇಲೆ ಮಾಡಿವಂತೆ ಚಾ ಇಸ್ಕೊಂಬರಲ್ಲ.
ಮೊದಲು ಕುರ್ಕುರೆ ತಿನ್ನೋಣ, ಅದಾದ್ಮೇಲೆ ನೆಕ್ಸ್ಟ್ ರೀತಿ ಮಾಡೋಣ. ಇದೆಲ್ಲ
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು?
College life unforgettable moment.
ಚೆನ್ನಾಗಿತ್ತು.
ನನ್ನ ಗೆಳೆಯ, College ಮುಗಿದು ನಿಮಗೆ ಹೇಗೆ ಅನಿಸ್ತು?
ತುಳಿಬೇಕನ್ನೋರ್ ಮುಂದೆ ನಾವು ಹಠವಾಗಿ ಬೆಳಿತೀವಿ. ಯಾಕಂದ್ರೆ ನಾವು ಹಠ ಚಟ ನಮ್ಗೆ ಹುಟ್ದಾಗ್ನಿಂದ ಬಂದೈತೆ. ಅದೇ ರೀ ಈ ಕರಿಮಣಿ ಮಾಳಿಕ.
ಮುಗಿಯುತ್ತೆ ಅಂತ ನಮ್ಗೆ ಅನ್ಸಿರ್ಲಿಲ್ಲ, ಆದ್ರೂ ಮುಗೀತು, ಏನು ಮಾಡಂಗಿಲ್ಲ. ಹೌದು, ಮುಂದೆ
ನಿಮ್ಮ ಜೀವನದಲ್ಲಿ College ಲೈಫ್ ಅನ್ನೋದು ಯಾವ ತರ ಬಂದಿತ್ತು, ಯಾವ ರೀತಿ ಹೋತು?
College ಚೆನ್ನಾಗಿ ಬಂದಿತ್ತು. ಕಣ್ ದಾನ ಮಾಡುವಷ್ಟು ನೋಡಿ ನೋಡಿ ಕಣ್ಗಳು ದಾನ ಮಾಡಕ್ಕೆ ಕೊನೆ ಸ್ಟೇಜಲ್ಲಿ ಬಂದಿದ್ದೀನಿ. ನಿನ್ನೆ ಒಂದು ರಂಗ ಒಂದು ಮಾತಾಡಿರೋ ತುಂಬಾ ಖುಷಿ ಆಯ್ತು.
ಅಡುಗೆ ಮಾಡ್ತಿರೋದು ನಿಮಗೆ ಹೇಗೆ ಅನಿಸ್ತಿದೆ? ಲಾಸ್ಟ್ ನಮ್ಮ ಜೊತೆ ಲಾಸ್ಟ್
ದೊಡ್ಡ ದೇವರು ಚಿತ್ತ ಇದ್ದಂಗೆ.
ಅಡುಗೆ
ಬರೀ ಓಡಲ್ಲ, ಟೈಮ್ ಟೈಮ್ ಸರಿಯಾಗಿ ಅಡುಗೆ ಎಲ್ಲ ಕೊಡ್ಸಿದ್ದಾನೆ ಬಹಳ ಸರಿ. ನಮಗೂ ಸ್ವಲ್ಪ ಬಹಳ ಹೆಲ್ಪ್.
ಬರೇ ಮಗ ಅಲ್ಲ, ನಿಮ್ಮ ಮಗ ಅಲ್ಲ, ನಿಮ್ಮ ಮಗನ ಬಗ್ಗೆ College ಜೀವನ ಯಾವ ತರ ಇತ್ತು ಅಂತ?
ಬಾಪ ಬಾ, ಮಾಟ್ಗಾರ ಬಾ.
ಅವನು ಫಸ್ಟ್ ಇಯರ್ ಚೆನ್ನಾಗಿದ್ದ. ಅವನು ಬಂದಿದ್ದ ಕಾಲೇಜಿಗೆ ಒಂದು 8 ಹುಡುಗಿ ಬಂದ. ಮದುವೆ ಏನು ಮಾಡಕ್ಕಾಗಲ್ಲ. ಬರೋಣ ನಂದು ಅದೇ ಪರಿಸ್ಥಿತಿ. ನಾಳೆ ನಾನು ಒಂದು ಮಗು ಕೂಡ ಇದೆ.
ಮನ್ಸಿಗೆ ಹಾಕ್ತೀಯ.
ಯಾರು ಬಿಟ್ಟರು ನನ್ನ ಮಗ, ನಾನು ಬಿಟ್ಟೋಗಲ್ಲ. ನೀನ್ ಫ್ರೆಂಡ್ ಅಲ್ಲ, ನೀನು ನನ್ನ ಮಗ. ಅಪ್ಪನ ಅಪ್ಪನ ಒಂದೇ
ಮೆಂದೆಗಳ ಮದುವೆಗಳೇ ರಂಗನ ನೆನಪುಗಳು.
ಮಾಡ್ತಾರೆ ವ್ಯಕ್ತಿ ಕರ್ಕೊಂಡೇ ಇಲ್ಲ ನಾವು ನಿನ್ನ ಆಚೆಗೆ. ನೀನು ಫ್ರೆಂಡ್ಶಿಪ್ಗೋಸ್ಕರ ಬೆಲೆ ಕೊಟ್ಟಿಲ್ಲ, ಯಾವ ಹಿಂದೆನೇ ಹೋದೆ ನೀನು. ಫ್ರೆಂಡ್ಶಿಪ್ ಬೆಲೆ ಕೊಡ್ಬೇಕು.
ರಂಗ, ನೀನು
ಫ್ರೆಂಡ್.
College ಲೈಫ್ ಏನು ಗೊತ್ತಾ? ಸ್ಟೂಡೆಂಟ್ ಲೈಫ್ ಮುಂದೆ ಗೋಲ್ಡನ್ ಲೈಫ್ ಅಂತಾರೆ. ನನಗೆ ಸಿಕ್ಕಿರೋ ಎಲ್ಲ ಫ್ರೆಂಡ್ಸ್ಗಳು ಒಂಥರ ಒಂಥರ ನನ್ನ ಡೈಮಂಡ್ ಇದ್ದಂಗೆ, ಒಂಥರ ಕೋಣ ಇದ್ದಂಗೆ.
ಅಪ್ಪ ಅಪ್ಪ ಇದ್ದಾಗೆ, ಅಪ್ಪ ಇದ್ದಾಗೆ.
Okay dad, is my dad.
Is my dad. ಕರ್ತ ಬರ್ಬೇಕು.
ನನ್ನ ಜೀವ ಇರೋವರೆಗೂ ಅವ್ರನ್ನ ನೆನಪಲ್ಲಿ ಇಟ್ಕೊಂತೀನಿ.
ಬರೀ ಓಡು.
ಸ್ವರ್ಗ ಇಲ್ಲೆಲ್ಲ ನೋಡ್ತೀವಿ, ಬಟ್ ಸ್ವರ್ಗ ಇಲ್ಲಿರೋದು ನಮ್ಮ ಕಾಲೇಜ್.
ಸೆಕೆಂಡ್ ಅಪ್ಪನಪ್ಪ ಅಂತ ಐತಲ್ಲ.
ರೆಡ್ ಕಲರ್ ಬಟನ್ ನೀನು ಒತ್ತುತ್ತೀಯೋ ಸುಟ್ಟಾಗ್ತೀಯೋ ನನಗೆ ಗೊತ್ತಿಲ್ಲ, ಆದ್ರೆ ಅದು ಪ್ರೆಸ್ ಆಗ್ಬೇಕಷ್ಟೇ.